ಸಾರಿಗೆ ಇಲಾಖೆ ಅಧಿಕಾರಿಗಳಿಗೆ ಕ್ಲಾಸ್ ತೆಗೆದುಕೊಂಡ ಕಮಿಷನರ್, ಹೋಟೆಲ್ಗಳಿಗೆ ಭೇಟಿ ನೀಡಿ ಸ್ವಚ್ಛತೆ ಕಾಪಾಡಿ ಎಂದು ವಾರ್ನಿಂಗ್ ಕೊಟ್ಟ ಕಮಿಷನರ್. ಚಿಂತಾಮಣಿ ನಗರದಲ್ಲಿ ಹಾದು ಹೋಗುವ 234ರ ರಾಷ್ಟ್ರೀಯ ಹೆದ್ದಾರಿಯ ಗಣೇಶ್ ಹೋಟೆಲ್ ಮುಂಭಾಗ ಯುಜಿಡಿಯ ಕೊಳಚೆ ನೀರು ಹಲವು ದಿನಗಳಿಂದ ರಸ್ತೆಗೆ ಹರಿಯುತ್ತಿದ್ದು, ಈ ಕುರಿತು ಸಾರ್ವಜನಿಕರು ನಗರಸಭೆಗೆ ದೂರನ್ನು ನೀಡಿದ್ದು, ಇಂದು ಪೌರಾಯುಕ್ತ ಚಲಪತಿ ಖುದ್ದು ಸ್ಥಳಕ್ಕೆ ಭೇಟಿ ಪರಿಶೀಲನೆ ನಡೆಸಿದರು. ಇದೇ ವೇಳೆ ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ನಲ್ಲಿರುವ ಸಾರ್ವಜನಿಕ ಶೌಚಾಲಯದಿಂದ ತ್ಯಾಜ್ಯವು ಹೊರಬರುತ್ತಿದ್ದು ಗಮನಿಸಿದ ಕಮಿಷನರ್ ಸಾರಿಗೆ ಇಲಾಖೆ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡರು. ನಂತರ ಶೌಚಾಲಯ ಒಳಗಡೆ ಹಾಗೂ ಪಕ್ಕದಲ್ಲಿದ್ದ ನೀರಿನ ಸಂಪನ್ನ ಖುದ್ದು ಅವರೇ ಪರೀಕ್ಷಿಸಿದಾಗ ಹಲವು ದಿನಗಳಿಂದ ಯಾವುದೇ ಸ್ವಚ್ಛತೆಗೆ ಮುಂದಾಗದಿರುವುದರಿಂದ ಕಂಡುಬಂತು. ಸಾರ್ವಜನಿಕ ಕಟ್ಟುವ ತೆರಿಗೆ ಹಣವನ್ನು ಪೋಲು ಮಾಡ್ತಿದ್ದೀರಾ ಎಂದು ಮತ್ತೊಮ್ಮೆ ಅಧಿಕಾರಿಗಳು ವಿರುದ್ಧ ಗರಂ ಆದರೂ. ಚಿಂತಾಮಣಿ ಡಿಪೋ ಮ್ಯಾನೇಜರ್ ಅವರಿಗೆ ಸ್ಥಳಕ್ಕೆ ಕರೆಸಿಕೊಂಡ ಅವರನ್ನು ಇಲ್ಲಿನ ಅವೈಜ್ಞಾನಿಕ ಬಗ್ಗೆ ತಾವುಗಳು ಗಮನಹರಿಸಿ ಸೂಕ್ತ ಕಾಲಕ್ಕೆ ಕಸ ವಿಲೇವಾರಿ ಮಾಡಬೇಕೆಂದು, ಇಲ್ಲದಿದ್ದರೆ ಅಂತ ಗುತ್ತಿಗೆದಾರನ ವಿರುದ್ಧ ನೀವು ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಸೂಚಿಸಿದರು. ನಂತರ ಬಸ್ ಸ್ಟ್ಯಾಂಡ್ನಲ್ಲಿರುವ ಹೋಟೆಲ್ಗೆ ಭೇಟಿ ನೀಡಿ ಅಲ್ಲಿನ ಸ್ವಚ್ಛತೆ ಬಗ್ಗೆ ಪರಿಶೀಲಿಸಿದರು. ಆ ಹೋಟೆಲ್ನಲ್ಲಿ ಪ್ಲಾಸ್ಟಿಕ್ ಕಂಡುಬಂದ ಹಿನ್ನೆಲೆ ಇನ್ನು ಮುಂದೆ ಯಾವುದೇ ರೀತಿಯ ಪ್ಲಾಸ್ಟಿಕ್ ಬಳಕೆ ಮಾಡಿದರೆ ನಿಮ್ಮ ಮೇಲೆ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ ಎಂದು ಹೇಳಿದರು. ನಂತರ ನಗರದ ಹೊರವಲಯದ ಗೋಪಸಂದ್ರ ಕೆರೆ ಹತ್ತಿರ ಸಾರ್ವಜನಿಕರು ಕಸಗಡ್ಡಿಯನ್ನು ಎಸೆದು ಹೋಗ್ತಿದ್ದದನ್ನು ಗಮನಿಸಿ ಸೀದಾ ಪೌರಾಯುಕ್ತ ಚಲಪತಿ ಅವರು ಕೂಡಲೇ ನಗರಸಭೆಯ ಜೆಸಿಬಿ ಮುಖಾಂತರ ಸ್ವಚ್ಛಗೊಳಿಸಿ ಹಲವು ವರ್ಷಗಳಿಂದ ಅಕ್ರಮವಾಗಿ ನಿರ್ಮಾಣ ಮಾಡಿಕೊಂಡಿದ್ದ ಶೆಡ್ ನೋಡಿ ಜೆಸಿಬಿ ಯಂತ್ರ ಮೂಲಕ ಅದನ್ನು ನೆಲಸಮ ಮಾಡಲಾಯಿತು.
ಇಲ್ಲಿ ಫೋನ್ ಮಾಡಿ.
ಕುಡ್ದಿರೋ ಬಾಟ್ಲ್ ಕೂಡ ಅಲ್ಲ.
ಕೂತ್ಕೊಂಡು ಎಲ್ಲ ಇದೇ ಊರಲ್ಲಿ ಏನ್ ಜನ ಏನ್ ಸಾಯ್ಬೇಕಾ ಇಲ್ಲಿ?
ಕುಡ್ದಿರೋ ಬಾಟ್ಲು. ಎಲ್ಲ ಬೇಜಾನ್.
ಯಾರು ಕೇಳೋನಿಲ್ಲ ಮಾಡೋನಿಲ್ಲ ಊರಲ್ಲಿ ನಿಮ್ಗೆ ಮಾಡಿದ್ದೇ ಆಟ.
ನೋಡಕ್ಕ
ಆ ಕಡೆಯಿಂದ ಯಾಕೆ ಹಾಕ್ತಾರೆ ಕಸ?
ಹಲೋ
ಬಾಳೆಹಣ್ಣುಗಳು ಅವು ಇವು ಎಲ್ಲ.
ಹಲೋ, ನಾನು ಕಮಿಷನರ್ ಮಾತಾಡ್ತೀನಮ್ಮ. ನಮಸ್ಕಾರ, ಎಲ್ಲಿದೆಯಾ ತಾಯಿ? ಬಸ್ ಸ್ಟ್ಯಾಂಡ್ ಒಳಗಡೆ ಬಾಮ್ಮ. ಈ ಮನುಷ್ಯನ ಮೊದಲಿಂದ ಬದಲಾಯಿಸೋ ಮೇಲೆ ನೀವು ಬದಲಾಗ್ತೀರಾ? ಏನ್ ಜನ ಕೊಳ ಸಾಯ್ತಾ ಇದಾರೆ ಊರಲ್ಲಿ, ಸ್ಮೆಲ್ ಯಾರು.
ಎಲ್ಲ
ಬರ್ರಿ ಇಲ್ಲಿ, ಏ ಬೈರಾರೆಡ್ಡಿ ಬರ್ರಿ ಇಲ್ಲಿ. ಯಾಕೆ ಬ್ಲಾಕ್ ಆಗ್ತಾ ಇದೆ ಗೊತ್ತಾಗ್ತಾ ಇದೆಯಾ? ಎಲ್ಲ ಗೊತ್ತಾಗ್ತಾ ಇದೆ ಅನ್ರಿ? ಇದೇ ಊರಲ್ಲಿ 3 ವರ್ಷದಿಂದ ರಾಜಕೀಯ ಮಾಡ್ಕೊಂಡು ಕೂತಿದ್ದೀರ ಇಲ್ಲಿ. ರಾಜಕೀಯ ಆಗೋದಿಲ್ವಾ? ರಾಜಕೀಯ ಆಗೋದಿಲ್ವೇನ್ರಿ? 3 ವರ್ಷ ಆಗ್ತದೆ ಊರಲ್ಲಿ.
ಇಲ್ಲ ಸರ್, ಬಟ್ಟೆಗಳು ನೀಟು
ಕುಡ್ದಿರೋ ಬಾಟ್ಲು ಎಲ್ಲ ಹೆಂಗ್ರಿ ಹೋಗೋದು? ಎಲ್ಲ ಬ್ಲಾಕ್ ಆಗ್ತಾ ಇದೆ.
ಎಲ್ಲ ಇವೆ ಸರ್. ಈಗ
ಕಸ ಏನು ಇದು ಹಿಂಗಿಟ್ಕೊಂಡಿದ್ದೀರಿ? ಹೊಟ್ಟೆಗೆ ಏನ್ ತಿಂತೀರ ನೀವೆಲ್ಲ? ಊರು ಹಾಳು ಮಾಡಕ್ ಬಂದಿದ್ದೀರಾ?
ನಾವೆಂತ ಆಡ್ಬೇಕು ಟೆಂಡರ್ ಇಲ್ಲ ಸರ್.
ಯಾಕೆ ಡಿಸ್ಪೋಸಲ್ ಮಾಡಿಲ್ಲ? ಯಾಕೆ ಡಿಸ್ಪೋಸಲ್ ಮಾಡಿಲ್ಲ ಇದನ್ನ?
ಆಗ ಇವಾಗ ಬರ್ತದೆ ಸರ್. ಇತ್ತಾಗ ಮುನ್ಸಿಪಾಲ್ಟಿ ಅರ್ಜಿ ಕೊಡ್ತೀವಿ ಸರ್, ಅರ್ಜಿ ಕೊಡ್ತೀವಿ ಸರ್.
ಎಷ್ಟು ದಿನದ ಇವತ್ತಿಂದ ಕಸ ಮುನ್ಸಿಪಾಲ್ಟಿ ಕಳ್ಸೋದಿಲ್ಲ. ಟೆಂಡರ್ ಆಗಿದೆ ತಾನೆ?
ಹೌದು ಸರ್,
ಟೆಂಡರ್ ಆಗಿದೆ ಅಂದ್ರೆ ಬರ್ರಿ ಇಲ್ಲಿ, ಬರ್ರಿ ಇಲ್ಲಿಗೆ.
ಹೇಳಿ ಸರ್.
ಟೆಂಡರ್ ಆಗಿದೆಯಾ?
ಹೌದು ಸರ್, ಹೌದು, ಕೊಡ್ತೀವಿ ಸರ್.
ಟೆಂಡರ್ ಆದ್ಮೇಲೆ ಯಾಕೆ ತೆಗ್ಸಿಲ್ಲ?
ಈಗ ಸರ್ 1 ಲಕ್ಷ ಚಿಲ್ಲರೆ ಆಗಿದೆ ಸರ್.
ಎಷ್ಟು ಕೊಟ್ಟಿದ್ರೆ ಟೆಂಡರು? ಎಷ್ಟಕ್ಕಾಗಿರೋ ಟೆಂಡರು? ನೀವು 1 ಲಕ್ಷ ಚಿಲ್ಲರೆಗೆ ಅವ್ನು ಟೆಂಡರ್ ಕೊಡಿ, ಅವ್ನು ಮಜಾ ಮಾಡ್ಕೊಂಡಿರ್ಲಿ. ಮುನ್ಸಿಪಾಲ್ಟಿ ಬಂದು ಕಸ ಎತ್ಕೊಂಡು ಕೂರ್ತಾರೆ ಇಲ್ಲಿ. ನೀವು ಎಷ್ಟು ವರ್ಷದಿಂದ ಇದೆಯಪ್ಪ ಇಲ್ಲಿ?
ಕಸ ಸರ್ ನಾವು 2 ವರ್ಷ
ನೀವು ಎಷ್ಟು ವರ್ಷದಿಂದ ಇದೆಯಾ? 3 ವರ್ಷದಿಂದ ಇಲ್ಲಿ ಕೂತ್ಕೊಂಡಿದ್ದಲ್ಲ, ಹಂಗೆ ತುಂಬಿಸ್ಕೊಂಡಿದ್ಯಲ್ಲ.
ಸರ್. ಇನ್ಚಾರ್ಜ್ ಬೇರೆ ಇದೆ ಸರ್. ನಾವು ಡ್ಯೂಟಿ ಮಾಡಿ ಸರ್.
ನೋಡ್ರಿ, ಇದು ಪ್ರಿನ್ಸಿಸ್ ನಿಮ್ದೇನಾ?
ಏನು ಸರ್?
ನಿಮ್ದೇ ತಾನೇ ಇದು ಜಾಗ?
KSS ನಮ್ಮದೇ ಸರ್ ಜಾಗ ಸರ್.
ಅದು 20 ದಿನದ ಒಂದು ತಿಂಗಳು ಕಸ ಇದು ಯಾಕಿಸಿಲ್ಲ? ದುಡ್ಡು ಕೊಡ್, ಜನರು ದುಡ್ಡು ಕೊಡ್ತಲ್ಲ ಬೆವ್ರದು.
ಹೌದು ಸರ್, ಇನ್ಚಾರ್ಜ್ ರೆಡಿ ಮಾಡಿ ಮಾತಾಡಿ ಸರ್. ಈಗ
ಜನರು ತಾನೇ ದುಡ್ಡು ಕೊಡ್ತಾರದು, ಜನರು ಬೆವ್ರು ತಾನೇ ಟ್ಯಾಕ್ಸ್.
ಹೌದು ಸರ್, ಹೌದು ಸರ್.
ಆ ಟ್ಯಾಕ್ಸ್ ದುಡ್ಡಲ್ಲಿ ಇದು ಮಾಡಿಸಿ.
ಅದು ಮಾಡಿ ಭಾಳ ಬೇರೆ ಇದ್ದಾರೆ ಸರ್.
ನನಗೆ ಗೊತ್ತಿಲ್ಲಪ್ಪ, ಮಾಡಿಸು ಅಷ್ಟೇ.
ಅದು
ಅಷ್ಟು ಅವ್ಯವಸ್ಥೆ ಮಾಡ್ಕೊಂಡು ಕೂತಿದ್ಯಲ್ಲ ನೀನು.
ಸರ್, ಮಾಡೋ ಅಧಿಕಾರಿ ಬೇರೆ ಸರ್.
ಮೊದಲು ಇಲ್ಲಿಂದ ಖಾಲಿಯಾಗಿ ಒಳ್ಳೆಯವ್ರು ಬರ್ತಾರೆ. 3 ವರ್ಷ ಒಂದೇ ಕಡೆ ಕೂತ್ಕೊಂಡಿದ್ಯಲ್ಲ, ಇದು ಅದಕ್ಕೆ ರಾಜಕೀಯ ಮಾಡ್ಕೊಂಡು.
ಅಲ್ಲ ಸರ್, ಅಧಿಕಾರಿ.
ಸರಿ, ಅವನು ಮುನ್ರೆಡ್ಡಿ ಕಾಂಟ್ರಾಕ್ಟ್ ಏನ್ ಮಾಡ್ತಾರೆ ನೋಡಿ. ನೋಡಲ್ವೇನ ನೀವೆಲ್ಲ? ಇವು ನೋಡಲ್ವ ಇವೆಲ್ಲ ಬಂದು ನೀವು ಅವ್ರ ಕನಿಷ್ಠ ನೋಟಿಸ್ ಕೊಟ್ಟಿದ್ದೀರಾ? ಸರಿಯಪ್ಪ, ಕೇಸ್ ಅವ್ರನ್ನ. ಹಾ.
ಕಾಂಟ್ರಾಕ್ಟ್ ಕೊಟ್ಟಿದ್ದೀರ ತಾನೆ? ಏನ್ ತಮ್ಮ ಹೆಸರು?
ಏಯ್ ಬರೋಣ ಬಾ,
ಅಲ್ಲ ತಾಯಿ, ಕಾಂಟ್ರಾಕ್ಟ್ ಕೊಟ್ಟಿದ್ದೀರಲ್ಲ, ಕೊಟ್ಟ ಮೇಲೆ ಇವೆಲ್ಲ ಸರಿಪಡಿಸ್ಬೇಕಲ್ಲ.
ಸರ್, ಡೈಲಿ ಮಾತಾಡ್ತೀನಿ ಸರ್ ಕಾಂಟ್ರಾಕ್ಟ್.
ಏನ್ ಮಾತಾಡ್ತೀರಾ?
ಮೊನ್ನೆ ಎಲ್ಲ ಹೇಳಿದೆ.
ಏನ್ ಮಾತಾಡ್ತೀರಾ ಹೇಳಿ? ಬಿಲ್ ಕೊಡಿಸಿ ಬಂದು ಚೆಕ್ ತಗೊಂಡೋಗಿರ್ತಾನ?
ಇಲ್ಲ ಸರ್, ಅದು ಸೈನ್ ಮಾಡ್ತಾ ಇಲ್ಲ ಸರ್ ನಾನು. ಮೊನ್ನೆ ಎಲ್ಲ ಪೆಂಡಿಂಗ್ ಇಟ್ಟಿದ್ದೀನಿ.
ಎಷ್ಟು ದಿನದ ಕಸ ಇದೆ ಹೇಳಿ ಇಲ್ಲಿ?
ಮೊನ್ನೆ ಸ್ವಲ್ಪ
ಕಸ ಎಷ್ಟು ದಿನದಿದೆಯಮ್ಮ ನೋಡಿದ್ದೀರಾ? ಬನ್ನಿ ತೋರಿಸಿ.
ಮೊನ್ನೆಲ್ಲ ಬ್ಲ್ಯಾಕ್ ಆಗಿತ್ತು, ಅದು ಸ್ವಲ್ಪ
ಬಾ ತಾಯಿ, ಎಷ್ಟು ತಿಂಗಳ ಕಸ ಇದೆ? ಎಷ್ಟು ತಿಂಗಳಿದ್ರಿ ಕಸ ಇದು? ಹೇಳಿ ಮೇಡಮ್, ಎಷ್ಟು ತಿಂಗಳದ ಕಸ? ಇದರ ಕೀಯಲ್ಲಿದೆ, ಓಪನ್ ಮಾಡ್ತೀನಿ.
ಸಾಹೇಬ್ರು ಶ್ರೀನಿವಾಸ ಹತ್ರ ಏನೇನು ಮಾತಾಡೋದು?
ಮಾತಾಡ್ತಾನೆ. ಅಲ್ಲ ತಾಯಿ, ಒಂದು ವರ್ಷದ ಏನಮ್ಮ ಇದು?
ಅವ್ರು ಅಷ್ಟು ಮಾತ್ರ ಗೊತ್ತಾಗಲ್ವಾ ಅದು?
ಏನಮ್ಮ ನಿಮ್ಮ ಹೆಸರು?
ಯಾರು?
ನೋಡಮ್ಮ, ಒಂದು ವರ್ಷದ ಇದೆಯಲ್ಲ, ಕಾಣಿಸ್ತಿದಿಲ್ಲ. ನೀವು ಪಾಪ ಡಿಪೋ ನೋಡ್ಕೊಳ್ತೀರಾ ಸರ್, ಇಲ್ಲಿದ್ದವನಿಗೆ ರೆಸ್ಪಾನ್ಸಿಬಲ್ ಬೇಡವಾ? ಫಸ್ಟ್ ಒಂದು ಕೆಲಸ ಮಾಡಮ್ಮ, ಇದು ಸರಿಪಡಿಸ್ಬೇಕಂದ್ರೆ ಅವ್ನು 3 ವರ್ಷದಿಂದ ಇಲ್ಲೇ ಇದ್ದಾನಂತೆ, ಇವತ್ತೇ ಚೇಂಜ್ ಮಾಡಿ, ಚೇಂಜ್ ಮಾಡಿ ಬೇರೆಯವ್ರನ್ನ ಕೊಡಿ. ನೋಡಿ, ಇವರು ಫಿಸಿಕಲಿ ಡಿಸಬಲ್ಡ್ ಇದ್ದಾರೆ, ಇವ್ರ ಕೈಲಿ ಆಗಲ್ಲ. ಅವ್ರು ರಾಜಕೀಯ ಮಾಡ್ಕೊಂಡು ಇಲ್ಲಿ ಕೂತಾನೆ, ಕಾಂಟ್ರಾಕ್ಟ್ ಅಂದ್ರೆ ಶಾಮೀಲಾಗಿ ಎಲ್ಲ ದುಡ್ಡು ತಿನ್ನಾಕವ್ರೆ. ಟಾಯ್ಲೆಟ್ಸ್ ಪೂರ್ತಿ ನಿಮ್ಮ KSRTC block ಆಗ್ತಿರೋದು.
ಆಯ್ತು ಸರ್, ಮಾಡ್ತೀನಿ.
ನೋಡಮ್ಮ, ಇದು ಮಾಡಿ, ಇಲ್ಲಾಂದ್ರೆ ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ತರ್ತೀನಿ.
ಆಯ್ತು ಸರ್, ಇವತ್ತು ಬಿಡು ತೋರ್ಸು.
ಅದಕ್ಕೆ ಅಮ್ಮ ಎಷ್ಟ್ ಚೆನ್ನಾಗಿದೆ ನೋಡಮ್ಮ, ಲಾರ್ವಾಸ್ ಬಿದ್ದಿದಾವೆ, ಡೆಂಗು ಬರ್ತಾರೆ ಜನಕ್ಕೆ, ಏನೋ ತಪ್ಪಾಯ್ತಾ?
ಅದು ಕ್ಲೀನ್ ಮಾಡೋಕ್ಕಾಗಲ್ಲ ಏನೋ.
ಸ್ಮೆಲ್ ಬರ್ತಿದ್ಯಾ? ಹೋಗಲ್ಲಿ, ನೀನ್ ಯಾಕೆ ಬಂದಿದ್ದೀನಿ?
ಬಸ್ ಸರ್.
ಅಲ್ಲಿ ಹೋಗಪ್ಪ ನೀನು.
ಅವ್ರು ಮಾಡ್ಕೋತಾರೆ, ಕಾಂಟ್ರಾಕ್ಟ್ ಇದ್ದಾರೆ, ಅವ್ರು ಮಾಡ್ಕೋತಾರೆ, ಹೋಗು.
ನೀನ್ ಎಲ್ಲ ಯಾಕೆ ಬಂದಿದ್ಯಾ? ಎಲ್ಲ ಯಾಕೆ ತಲೆ ಓಡಿಸ್ಕೊಂತೀಯ?
ಹೋಗು. ಸಾಹೇಬ್ರು ಏನು ಹೇಳ್ತಾ ಇದ್ದಾರೆ?
ಅವ್ರಿಗೆ ಬರ್ದಿದ್ದಕ್ಕೆ ನಾನು ಬಂದೆ ಸರ್.
ಕ್ಲೀನ್ ಮಾಡಿಸಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ.
ಯಾರು ಸಂಬಂಧದಿಂದ ಯಾಕೆ ಮಾತಾಡ್ತೀಯ?
ಸರ್, ಫೋನ್ ಮಾಡಿ ಕಮಿಷನರ್ ಸರ್ ಸರಿ ಕೊಟ್ಟು ಬಂದೆ ಸರ್ ನಾನು.
ಏನು ಓಡ್ ಬಂದಿಲ್ಲ, ಊರ್ ನಿಂಗೆ ಕುತ್ಕೊಂಡು ಅವನ ಹತ್ರ ಕಾಂಟ್ರಾಕ್ಟರ್ ಹತ್ರ ಶಾಮೀಲಾಗಿ ದುಡ್ಡು ತಿನ್ಕೊಂಡು ಊರು ಹಾಳು ಮಾಡ್ತಾ ಇದೀಯ.
ಸರ್.
ಹಾಟ್ ವಾಟರ್ ಇಲ್ವಾ?
ಸರ್, ಹಾಟ್ ವಾಟರ್ ಬಿಡಲ್ಲ. ಸಿಂಕ್ ಆ ಥರ ಬಿಟ್ಟಿದ್ದಾರೆ ಸರ್. ಸಿಂಕ್ ದೊಡ್ಡ ಸಿಂಕ್, ಎಲ್ಲ ಎಲೆಗಳು ಕವರ್. ದೊಡ್ಡ ಸಿಂಕ್ ಹಾಕಿಲ್ಲ, ಗ್ರೇಟಿನ್ ಹಾಕಿಲ್ಲ, ಸಣ್ಣ ಗ್ರೇಟಿನ್ ಹಾಕಿಲ್ಲ, ದೊಡ್ಡ ಗ್ರೇಟಿನ್ ಹಾಕಿಲ್ಲ.
ನಮ್ಮ ಪ್ಲೇಟ್ಸ್ಗೆ ಮೊದಲು ನೀನ್ ಬಾಯಿ ತೊಳ್ಕೊ. ಊರಲ್ಲಿರೋ ಎಲ್ಲಡಿಕೆ ಎಲ್ಲ ಬಾಯ್ಲೆ ಪ್ಲಾಸ್ಟಿಕ್ ಎಲ್ಲ ಯಾಕೆ ಹಾಕ್ತಿದ್ಯಾ?
ಆಯ್ತು ಆಯ್ತು. ಇಲ್ಲ ಆಕಳ.
ಪ್ಲಾಸ್ಟಿಕ್ ಉಪಯೋಗಿಸ್ಬೇಡ ನೋಡಿಲೆ,
ಎತ್ತಲ್ಲ.
ಆಯ್ತಾ?
ಹಾಕ್ಬೇಡ, ಅರ್ಥ ಆಯ್ತಾ? ಇದು ಹಾಕಿದ್ರೆ ಕ್ಯಾನ್ಸರ್ ಬರುತ್ತೆ ಗೊತ್ತಾ? ಕ್ಯಾನ್ಸರ್ ಅಂದ್ರೆ ಹಾಕ್ಬೇಡ ಇನ್ಮೇಲೆ. ಕ್ಲೀನಾಗಿ ಸ್ವಚ್ಛತೆ ಕಾಪಾಡ್ಕೊಳ್ಳಿ. ನಿಮ್ಗೆ ಒಳ್ಳೆ ಮ್ಯಾನೇಜರ್ ಇದಾರೆ.
ಇಲ್ಲ ರೀ.
ರೆವಿನ್ಯೂ DC ಒಂದು, ಇವ್ರು ರೆಗ್ಯುಲರ್ DC ಒಂದು, ಇವ್ರನ್ನ ಸಸ್ಪೆಂಡ್ ಮಾಡ್ಲಿಕ್ಕೆ ರೆಕಮೆಂಡ್ ಮಾಡ್ಸಕ್ಕೆ ಒಂದು ನೋಡಿ. Peoples are not good. Larvas ಎಲ್ಲ ಇದಾವಲ್ಲಮ್ಮ, ಲಾರ್ವಾಸ್ ಬಿದ್ರೆ ಡೆಂಗು ಬರೋದಿಲ್ವಾ? ಒಂದ್ಸರಿ ನೋಡೋಣ ನಿಮ್ಮ ಡಿಪೋ ಹಿಂಗೆ ಒಳಗಡೆ ನೋಡಿ, ಒಂದು ತೋರ್ಸೋಣ. ಅಲ್ಲಿಂದ ಬಂದು ಅಲ್ಲಿ ಬ್ಲಾಕ್ ಆಗ್ತಾ ಇದೆ. ಆ ಒಂದು ಚೇಂಬರ್ ಬ್ಲಾಕ್ ಆಗೋದ್ರೆ ಇಡೀ ರೋಡ್ ಬ್ಲಾಕ್ ಆಗ್ತಾ ಇದೆ. UGDದು ಪ್ರತಿ 10 ದಿನಕ್ಕೊಂದ್ಸರಿ ಸಮಸ್ಯೆ ಆಗ್ತದೆ. ಕಾರಣ ನಿಮ್ಮ KSRTC depot ಇಂದ. ಸೊ ನಿಮ್ಗೆ ಅದು ಅರಿವಾಯ್ತಲ್ಲ ಈಗ, ಆಯ್ತಾ? ದಯವಿಟ್ಟು ಮಾಡಿಸಿ ಆಯ್ತಮ್ಮ. ನೀವು ಒಳ್ಳೆಯವರನ್ನು ಕಾಣ್ತಿದ್ದೀರಾ ಆಯ್ತಾ? ಅದಕ್ಕೆ ನಾನು ಸುಮ್ಮನೆ ಇದ್ದೀನಿ. ನೋಡಿ ಬನ್ನಿ, ಹೆಂಗೆ 1 ಅವರಿಂದ ನಾವು ಒದ್ದಾಡ್ತಿದ್ದಾರೆ. ಮತ್ತೆ ಶಾಪ ಹಾಕೋದವ್ರು ನಾನು 2 ಡೇಸ್ ಏನಿಲ್ಲ ಸರಿಪಡಿಸಿ.
ಸರ್, ಇದು ಎಷ್ಟು ಸರಿ ಬ್ಲಾಕ್ ಮಾಡಿದ್ರು ಮತ್ತೆ ಬಂದು ಇದು ಅಷ್ಟೇ ಸರ್, ಅದು ಅಷ್ಟೇ ಸರ್, ಎರಡು ಸರ್. 10 ಸರಿ ಮಾಡ್ತಿದ್ದೀವಿ ಸರ್.
ವಿಡಿಯೋ ಮಾಡಿ.
ಮತ್ತೆ ರಾತ್ರಿ ಬಂದು ಎಲ್ಲ ಫುಲ್ ಹೋಲ್ ಮಾಡ್ಬಿಡ್ತಾರೆ ಆ ಪಕ್ಕದ ಮನೆ.
ಯಾರು?
ಏನ್ ಮಾಡ್ಬೇಕು ಇದನ್ನ?
ಎಲ್ಲ ಫುಲ್ ಬ್ಲಾಕ್ ಮಾಡ್ತಾರೆ.
ಹಾ?
ಬ್ಲಾಕ್ ಮಾಡ್ತಾರೆ.
ಓನ್ ಮಾಡಿದಾರಲ್ಲಮ್ಮ, ಆ ಕಡೆ ಇರೋರ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಮತ್ತೆ ಫೋನ್ ಮಾಡ್ತಾರೆ. ಹೇಳಿರಿ ಸರ್. ಎಷ್ಟು ಸರಿ?
ವಾಟ್ ನಿಮ್ಗೆ ಗೊತ್ತಿದೆ ತಾನೆ? ಪ್ರಾಪರ್ ಆಗಿ ಗೊತ್ತಿದೆ ತಾನೆ?
ಸರ್,
ಯಾರೋ PC ಇರ್ತಾನಲ್ಲ, ಅವ್ರ ಮುಖಾಂತರ ಕೇಸ್ ರಿಜಿಸ್ಟರ್ ಮಾಡ್ತೀನಿ ಆಯ್ತಾ?
ಸರಿ ಸರ್, ಮಾಡಿ ಸರ್. ಇಲ್ಲೊಂದು ಮತ್ತೆ ಅಲ್ಲೊಂದು ಸರ್.
ಭೂತಾಯಿ ಆಗ್ಲಿಲ್ಲ ಅಂದ್ರೆ put the case against that fellow.
Okay sir, ಮಾಡಿ ಸರ್.
ಮಾಡ್ಕೋಬೇಕು. ನೋಡಮ್ಮ, ಏನಮ್ಮ ಇದು? ಸೆಕ್ಯೂರಿಟಿ ಇಲ್ವಾ ನಿಮ್ಗೆ? ಬೇರೆ ಯಾರಿಗೆ ಬರ್ತಾರೆ?
ಸರಿ.
ಬರೋದಿಲ್ಲ. ಒಕ್ಕಾಕು ಅಂಗಡಿಲ ಕುಮೇತ ರೋಡ್ ಕುಮೆ ಅಂತ.